Hi all, welcome back to Sushma vlogs kannada. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ಆಗಿರ್ ಇದು ಸಂಡೇಯ ಮಿನಿ ವ್ಲಾಗ್ ಆಗಿರುತ್ತೆ. ಇದು ಸಂಡೇ ಆಗಿರೋದ್ರಿಂದ ಲೇಟಾಗಿ ಎದ್ದು ಎದ್ದು ಫ್ರೆಶ್ ಅಪ್ ಆಗಿ ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ಅಂತ ಹೇಳ್ಬಿಟ್ಟು ಟೀ ಮಾಡಿಕೊಟ್ಟೆ, ನಮ್ಮ ಪಾಪುಗೆ ಅಂತ ಹೇಳ್ಬಿಟ್ಟು ಹಾಲು ಮಾಡಿಕೊಟ್ಟಿದ್ದೀನಿ. ಸರಿ ಅಂದ್ಬಿಟ್ಟು ನನಗೆ ಅಂದ್ಬಿಟ್ಟು ಬನಾನಾ ಸ್ಮೂದಿ ಮಾಡ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸ್ನೆಲ್ಲ ನೆನೆಹಾಕಿಟ್ಟಿದ್ದೆ ನೈಟು. ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ, ದ್ರಾಕ್ಷಿ ತೊಗೊಂಡಿದ್ದೀನಿ, ಎರಡು ಬಾದಾಮಿ ತೊಗೊಂಡಿದ್ದೀನಿ, ಮತ್ತು ಖರ್ಜೂರ ಮತ್ತು ಎರಡು ಗೋಡಂಬಿನ ತೊಗೊಂಡಿದ್ದೀನಿ. ಇಲ್ಲಿ ದಾಳಿಂಬೆ ಹಣ್ಣನ್ನ ತೊಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಒಂದು ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ಕ್ವಾಂಟಿಟಿ ಜಾಸ್ತಿ ಬೇಕಂದರೆ ಬಾಳೆಹಣ್ಣು ಮತ್ತು ಡ್ರೈ ಫ್ರೂಟ್ಸ್ನ ಜಾಸ್ತಿ ಹಾಕ್ಕೋಬೇಕು. ಇವಾಗ ಬಾಳೆಹಣ್ಣು ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ಹಾಲನ್ನ ಸೇರಿಸ್ಕೊಂಡು ರುಬ್ಕೊಳ್ಬೇಕು. ರುಬ್ಕೊಂಡಾದಮೇಲೆ ಇವಾಗ ಅದನ್ನು ಲೊಟ್ಟಕ್ಕೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ರುಬ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ಬಾಯಿಗೆ ಸಿಗಬೇಕು ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನೋ ಥರನೇ. ಆಮೇಲೆ ಇದಕ್ಕೆ ದಾಳಿಂಬೆ ಹಣ್ಣು ಹಾಕ್ಕೊಂಡ್ಬಿಟ್ಟು ತಿನ್ನೋದು ಅಷ್ಟೇ. ಇದೇನು ಯೂಸ್ಫುಲ್ ಅಂದರೆ ಸ್ಕಿನ್ ಗ್ಲೋಯಿನೆಸ್ ಇರುತ್ತೆ ಮತ್ತು ನಾವು ಹೆಲ್ತಿಯಾಗಿ ಸ್ಟ್ರಾಂಗಾಗಿರ್ಬೋದು ಡೈಲಿ ಎಲ್ಲ ಅಂತ ಅಷ್ಟೇ. ಸರಿ ಅಂದ್ಬಿಟ್ಟು ನಾವೆಲ್ಲ ತಿಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಎಲ್ಲ ಬ್ರೆಡ್ಡು ತಿಂತಿದ್ರು, ನಮ್ಮ ಪಾಪುನ ಹಾಲು ಕುಡಿತಾಯಿದ್ದ. ಸರಿ, ಇವಾಗ ತಿಂಡಿಗೆ ಏನಾದರೂ ರೆಡಿ ಮಾಡಿಬಿಡೋಣ ಅಂತ ಪಲಾವ್ ಮಾಡಿಬಿಡೋಣ ಅಂದ್ಕೊಂಡೆ. ಅವ್ರಿಗೆ ನಮ್ಮ ಹಸ್ಬೆಂಡ್ಗೆ ಪಲಾವ್ ಅಂದರೆ ತುಂಬಾ ಇಷ್ಟ. ಸೊ ಪಲಾವೆಲ್ಲ ಮಾಡ್ಕೊಂಡಕ್ಕೆಲ್ಲ ಹೆಚ್ಚಿಟ್ಕೊಂಡು ಪಾತ್ರೆನೆಲ್ಲ ತೊಳೆದಿಟ್ಕೊಂಬಿಡ್ತೀನಿ ಅವಾಗ ಅವಾಗಲೇ, ಜಾಸ್ತಿ ಪಾತ್ರೆ ಬೀಳಲ್ಲ ಆವಾಗ. ಸರಿ ಅಂದ್ಬಿಟ್ಟು ಎಲ್ಲ ಹೆಚ್ಚಿಟ್ಕೊಂಡು ಕಾಯಿನೂ ಕೂಡ ನಾನು ಒಂದೇ ಸತಿ ತುರಿದು ಇಟ್ಕೊಂಡ್ಬಿಡ್ತೀನಿ. ಇವಾಗ ಏನೇನು ಬೇಕು ಪಲಾವ್ಗೆ ಅಂತ ನೋಡೋಣ. ಇಲ್ಲಿ ಅಕ್ಕಿನ ನೆನೆ ಹಾಕಿದ್ದೀನಿ, ಟೊಮೆಟೊನ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಪುದೀನ ಕೊತ್ತಂಬರಿ ತೊಗೊಂಡಿದ್ದೀನಿ, ಇಲ್ಲಿ ಹಸಿ ಬಟಾಣಿ ತೊಗೊಂಡಿದ್ದೀನಿ, ಕಾಯಿನ ತೊಗೊಂಡಿದ್ದೀನಿ, ಇಲ್ಲಿ ಸ್ಪೈಸಸ್ನ ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಮೊಸರು ಬಜ್ಜಿಗೆ ಏನೇನು ಬೇಕು ಅಂತ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಜಾರಲ್ಲಿ ನಾನು ಐದು ಹಸಿಮೆಣ್ಸಿನ್ಕಾಯಿನ ಹಾಕಿಟ್ಕೊಂಡಿದ್ದೀನಿ. ಈಗ ಹೇಗೆ ನೋಡೋದು, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಜಾರಿಗೆ. ಅದೇ ಜಾರಿಗೆ ಇವಾಗ ನಾನು ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ, ಸ್ವಲ್ಪ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಪುದೀನಾನ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಕೊತ್ತಂಬರಿ ಸ್ವಲ್ಪನ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಆದರೆ ಸಾಕು. ಮತ್ತು ಇಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀವಿ. ನಿಮ್ಗೆ ತುಪ್ಪ ಜಾಸ್ತಿ ಬೇಕಂದರೆ ಹಾಕ್ಕೋಬೋದು. ಮತ್ತು ಇಲ್ಲಿ ಸ್ಪೈಸಸ್ನ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಸ್ಟಾರು ಮತ್ತು ಮೆಣಸು, ಸ್ವಲ್ಪ ಸೋಂಪು ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಕಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಪಲಾವ್ ಎಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಬಾಡಿಸ್ಕೋಬೇಕು ಚೆನ್ನಾಗೆ. ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು ಚೆನ್ನಾಗೆ.
ನೀವು ನೋಡ್ತಾ ಇರ್ಬೋದು ಇವಾಗ ಕಲರ್ ಚೇಂಜ್ ಆಗಿದೆ ಸ್ವಲ್ಪ. ಇವಾಗ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಿದ್ದೀನಿ. ಅದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಇದಕ್ಕೆ ಸ್ವಲ್ಪ ಪುದೀನಾನ ಹಾಕ್ಕೊಳ್ತಾ ಇದ್ದೀನಿ. ಅದು ಅಷ್ಟು ಪುದೀನ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ಸ್ಮೆಲ್ ಹೋಗೋ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಿ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೊಮೆಟೊನ ಸೇರಿಸ್ಕೊಂಡಿದ್ದೀನಿ. ಅದು ಕೂಡ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಟೊಮೆಟೊ ಎಲ್ಲ ಬಂದು ಬೆಂದಾದಮೇಲೆ ಇಲ್ಲಿ ಹಸಿ ಬಟಾಣಿನ ತೊಗೊಂಡಿದ್ದೀನಿ. ನಿಮ್ಗೆ ಬೇಕಿದ್ದರೆ ಒಣ ಬಟಾಣಿನೂ ನೀವು ಸೇರಿಸ್ಕೋಬೋದು ನೆನೆಸ್ಬಿಟ್ಟು. ನಾನಿಲ್ಲಿ ಹಸಿ ಬಟಾಣಿ ಇತ್ತು, ಅದಕ್ಕೆ ಹಸಿ ಬಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಬಟಾಣಿ ಹಾಕ್ಕೊಂಡಾದಮೇಲೆ ನಾನು ಇಲ್ಲಿ ತರಕಾರಿನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ತರಕಾರಿ ಅಂದರೆ ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು ಈ ಹಂತದಲ್ಲಿ, ಯಾಕಂದರೆ ತರಕಾರಿ ಒಂದೊಂದ್ಸತಿ ಸಪ್ಪೆ ಅನಿಸುತ್ತೆ ಪಲಾವಲ್ಲಿ, ಅದಕ್ಕೆ ಸ್ವಲ್ಪ ಇವಾಗ ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ನಾವಿಲ್ಲಿ ರುಬ್ಬಿಟ್ಕೊಂಡಿರ್ತೀವಲ್ಲ ಮಿಶ್ರಣನ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಕೂಡ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಪಲಾವ್ಗೆ. ಮಸಾಲೆ ಎಷ್ಟು ಕುದಿಯುತ್ತೋ ಅಷ್ಟು ಟೇಸ್ಟ್ ಇರುತ್ತೆ ಪಲಾವಲ್ಲಿ. ಇವಾಗ ನೋಡ್ತಾ ಇರ್ಬೋದು ನೀವು, ನೀರೆಲ್ಲ ಬಿಟ್ಟಿದೆ. ಇಷ್ಟು ಬೆಂದರೆ ಸಾಕು. ಚೆನ್ನಾಗಿ ಕುದ್ದ ಮೇಲೆ ಇಷ್ಟು ಗಟ್ಟಿಯಾದರೆ ಸಾಕು ಸ್ವಲ್ಪ. ಈಗ ನೋಡ್ತಾ ಇರ್ಬೋದು, ಈ ಗ್ಲಾಸಲ್ಲಿ ನಾನು ಎರಡು ಗ್ಲಾ ಒಂದು ಗ್ಲಾಸಷ್ಟು ಬಾಸುಮತಿ ರೈಸು, ಒಂದು ಗ್ಲಾಸ್ ಸಣ್ಣಕ್ಕಿ ತೊಗೊಂಡಿದ್ದೆ. ಇವಾಗ ಇದರಲ್ಲಿ ಮೂರುವರೆ ಗ್ಲಾಸಷ್ಟು ಅಷ್ಟೇ ನೀರು ಹಾಕೋದು. ಬಾಸುಮತಿ ರೈಸ್ಗೆ ಸ್ವಲ್ಪ ಕಡಿಮೆನೇ ನೀರು ಹಾಕ್ಬೇಕು ಯಾವಾಗಲೂ ಅದಕ್ಕೆ. ಇವಾಗ ನಾನು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಅಕ್ಕಿ ತಗೊ ತಗೊಂಡಾಗೆ ನಾವು ಎಷ್ಟು ಮಸಾಲೆ ಹರ್ಕೋಬೇಕು ಅನ್ನೋದು ಅಂದಾಜು ಇರಬೇಕು. ಸ್ವಲ್ಪ ಅಕ್ಕಿ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗೋ ಅಷ್ಟೇ ನಾವು ಮಸಾಲೆನ ಹುರ್ ರುಬ್ಕೋಬೇಕು. ಈಗ ನೋಡ್ತಾ ಇರ್ಬೋದು ನಾನು ಕಲಿಸ್ತಾ ಇದ್ದೀನಿ, ಎಷ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕಲ್ಸ್ ಕಲಿಸ್ದಾಗ ಪರ್ಫೆಕ್ಟಾಗಿ ಹೊಂದ್ಕೋಬೇಕು ಅಕ್ಕಿಗೂ ಮಸಾಲೆಗೂ, ಅಷ್ಟೇ ನಾವು ಮಸಾಲೆನ ಹರ್ಕೋಬೇಕು. ಇವಾಗ ಇಲ್ಲಿ ನಾನು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀರನ್ನ ಹಾಕ್ಕೊಂಡು ಇನ್ನೊಂದು ಸತಿ ಕೈ ಆಡಿಸ್ಕೋಬೇಕು, ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ತಳ ಹಿಡಿದ್ಬಿಡುತ್ತಲ್ಲ, ಒಂದೊಂದು ಸತಿ ಮಸಾಲೆ ಕೆಳಗೆ ಇಡ ಇದ್ದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಇವಾಗ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಅವಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಇವಾಗ ನೋಡಿಬಿಟ್ಟು ಹಾಕ್ಕೋಬೇಕು ಉಪ್ಪನ್ನ ಯಾವಾಗಲೂ. ಅದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋವರೆಗೂ ಬಿಟ್ಮೇಲೆ ಸ್ವಲ್ಪ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಇಲ್ಲಿ ಕುದ್ದ ಮೇಲೆ ನಾವು ಮತ್ತೆ ಉಪ್ಪನ್ನ ನೋಡ್ಕೊಳ್ಳಿ, ಬೇಕಿದ್ದರೆ ನೀವು ಹಾಕ್ಕೋಬೋದು. ಇನ್ನೊಂದು ಸತಿ ಇವಾಗ ಮಿಕ್ಸ್ ಮಾಡಿಕೊಂಡು ಇವಾಗ ಲಿಡ್ ಕ್ಲೋಸ್ ಮಾಡ್ಕೊಂಡು ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಪಲಾವಾಗಿರುತ್ತೆ. ಇವಾಗ ಅಷ್ಟರಲ್ಲಿ ಕುಕ್ಕರ್ ಕೂಗೋಷ್ಟೊತ್ತಿಗೆ ಇಲ್ಲಿ ಮೊಸರು ಬಜ್ಜಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಮೊಸರಿಗೆ ಸೌತೆಕಾಯಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡೆ. ಇಲ್ಲಿ ಮೊಸರು ಬಜ್ಜಿನೂ ಕೂಡ ರೆಡಿಯಾಗಿತ್ತು. ಇವಾಗ ನಾನು ಪಲಾವ್ ಹೇಗಾಗಿದೆ ಅಂತ ತೋರಿಸ್ತೀನಿ ಬನ್ನಿ ನೋಡಿ.
ತುಂಬಾ ಚೆನ್ನಾಗಾಗಿತ್ತು, ಉದುರುದ್ರಾಗ ಆಗಿತ್ತು. ಅದು ಸ್ವಲ್ಪ ಬಿಸಿ ಆರಿದ ಮೇಲೇ ತೆಗಿಬೇಕು ಯಾವಾಗಲೂ. ನಾನು ಮುಂಚೆನೇ ತೆಗೆದ್ಬಿಟ್ಟಿದ್ದೆ, ಅದಕ್ಕೆ ನಿಮ್ಗೆ ಹಂಗೆ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಟೇಸ್ಟಿಯಾಗಿತ್ತು ಪಲಾವು. ಒಂದು ಸತಿ ಟ್ರೈ ಮಾಡಿ ನೋಡಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿಬಿಟ್ಟು.
ಈಗ ಅಮ್ಮ ಮನೆಗೆ ಹೋಗ್ಬೇಕು, ಅದಕ್ಕೆ ಹೊರಟಿದ್ದೀವಿ. ತಿಂಡಿ ಎಲ್ಲ ಆಯಿತು. ಪೂರ್ತಿಯಾಗಿ ನೋಡಿ ವ್ಲಾಗ್, ಏನೇನು ಇರುತ್ತೆ ಅಂತ ಗೊತ್ತಾಗುತ್ತೆ. ಇಲ್ಲ ನನ್ನ ಕಳ್ಳ ನನ್ನ ಮಗ ಅಜ್ಜಿ ಮನೆಗೆ ಅಂದ ತಕ್ಷಣ ರೆಡಿಯಾಗಿ ಕೂತ್ಕೊಬಿಟ್ಟು ಅವರಪ್ಪ ಹತ್ರ.
ಬಂತು ಹೊಟ್ಟೆ ತುಂಬಾ ಬೇಗ ಬಂತೆ ಏನಿಲ್ಲ, ಆಸೆ ಗಿಂಡೆ ಪ್ರೀತಿ ಬಂತು, ಪ್ರೀತಿ ಹಾಡು ಅಂಟು.
ಥಮ್ಸ್ ಅಪ್ ತೋರಿಸ್ತಾ ಇದ್ದಾನೆ. ಎಲ್ಲಿಗೋಗೋದ್ಲಿಕ್ಕೆ ಎಲ್ಲಿಗೋಗೋದ ಎಲ್ಲಿಗೋಗೋದು? ಅಲ್ಲ, ಅಜ್ಜಿ ಮನೆಗೆ.
ಇವಾಗ ಅಮ್ಮ ಮನೆಗೆ ಏನಕ್ಕೆ ಹೋಗ್ತಾಯಿದ್ದೀವಿ ಅಂದರೆ, ಅಮ್ಮ ಮನೆ ಖಾಲಿ ಮಾಡಬೇಕಿತ್ತು. ಮನೆಯೆಲ್ಲ ಹುಡುಕಿದ್ವಿ, ಆದರೆ ಸಿಕ್ಕಿರಲಿಲ್ಲ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲೇ ಹತ್ರದಲ್ಲಿ ಅಕ್ಕ ಮನೆ ಇದೆ, ಅಲ್ಲೇ ಶಿಫ್ಟ್ ಮಾಡಿಬಿಡೋಣ, ಮನೆ ಸಿಕ್ಕಿದ್ಮೇಲೆ ಮತ್ತೆ ಖಾಲಿ ಮಾಡೋಣ ಅಂತ ಎಲ್ಲ ಅಕ್ಕ ಮನೆಗೆಲ್ಲ ಶಿಫ್ಟ್ ಮಾಡ್ತಾಯಿದ್ವಿ. ನಮ್ಮ ಪಾಪು ನೋಡಿ ಗೇಟ್ ತೆಗೆದಿದ ತಕ್ಷಣ ಹೋಗ್ತಾಯಿದ್ದ, ಅಜ್ಜಿ ಅಜ್ಜಿ ಅಂದ್ಕೊಂಡು. ಆರಮ್ಮ ನಮ್ಮಮ್ಮ ನೋಡಿ ತುಂಬಾ ಖುಷಿಪಟ್ಟ. ಸರಿ ಅಂತ ಹೇಳ್ಬಿಟ್ಟು ಅವನು ಹೋಗ್ತಾಯಿದ್ದ. ಮನೆಯೊಳಗೆ ಹೋದ್ಮೇಲೆ ನಾನು ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಎಲ್ಲ ಮೇಲ್ಗಡೆಯಿಂದ ಎಲ್ಲ ಇಳಿಸ್ಬಿಟ್ಟು ಸ್ವಲ್ಪ ತೊಳ್ಕೊಟ್ಟೆ. ತೊಳ್ಕೊಟ್ಬಿಟ್ಟು ಸುಮ್ಮನೆ ಕೂತ್ಕೊಂಡೆ. ಎಲ್ಲ ಶಿಫ್ಟ್ ಮಾಡೋಷ್ಟೊತ್ತಿಗೆ ಸಾಯಂಕಾಲನೇ ಆಗಿಬಿಟ್ಟಿತ್ತು ಮನೆಗೆ ರಿಟರ್ನ್ ಬರೋಷ್ಟೊತ್ತಿಗೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು, please like, share and subscribe ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.